ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಶನಿವಾರ, ನಿಮ್ಮ ಪ್ರಶ್ನೆಗಳನ್ನೆಲ್ಲ ಕೇಳ್ಬೋದು. ವಿಷ್ಣು ನಿಮ್ಮ ಪ್ರಶ್ನೆಗಳನ್ನ ಕೇಳ್ತಾರೆ, ನಾನು ಉತ್ತರ ಕೊಡ್ತೀನಿ.
ತುಂಬಾ ಪ್ರಶ್ನೆಗಳಿದೆ. ನೀವು ಕೇಳಿದಂತ ಪ್ರಶ್ನೆಗಳನ್ನ ತಗೊಂಡ್ ಬಂದಿದ್ದೀನಿ. ಸಾರ್ ಹತ್ರ ಕೇಳಿ ಉತ್ತರ ತಿಳ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಟ್ರಂಪ್ಗೂ ಎಲಾನ್ ಮಸ್ಕ್ಗೂ ಏನ್ ಪ್ರಾಬ್ಲಮ್ ನಡೀತಾ ಇದೆ? ಹೋದ್ ವಾರ ಏನೋ ಹೊಡೆದಾಡ್ಕೊಂಡ್ರು, ರೂಮಲ್ಲೆಲ್ಲ ಹೊಡೆದಾಡ್ಕೊಂಡ್ರು ಅನ್ನೋ ತರ ಎಲ್ಲ ಏನೋ ಸುದ್ದಿ ಬಂತು.
ಕೋಟಲ್ಲ ಪುಲ್ಲ ಲೈಕಾಗ ಪುಲ್ ಲಪುಲ್
ಎಲಾನ್ ಮಸ್ಕು ಇನ್ನೊಬ್ರೆಲ್ಲ ಹೊಡೆದಾಡ್ಕೊಂಡ್ರು ಅಂತೆಲ್ಲ ನಾವು ನ್ಯೂಸ್ನೆಲ್ಲ ನೋಡಿದ್ವಿ.
ಬೋಕಿ ಏತಂ
ಅದನ್ನೆಲ್ಲ ದಾಟಿ ಈಗ ಇನ್ನೊಂದೇನಂದ್ರೆ ಎಲಾನ್ ಮಸ್ಕು "I regret" ಅಂತ ಕೂಡ ಹಾಕಿದ್ದಾರೆ. ಇದು ಏನ್ ನಡೀತಾ ಇದೆ ಇದು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ?
ದೋತಿ ಓ
ಯಾಕಂದ್ರೆ ಇದು ಟೆಸ್ಲಾ ಸ್ಟಾಕ್ಸ್ ನ ಬಾಧಿಸಿದೆ. ಇದು ಹಂಗಂಗೇನೆ ಇಂಡಿಯನ್ ಮಾರ್ಕೆಟ್ ಸ್ಟೋರ್ಸ್ ಬರೋದಕ್ಕೆ ಸಾಧ್ಯತೆ ಇದೆಯಾ?
ಈಗ ಅಮೇರಿಕಾದಲ್ಲಿ ನೆಗಡಿ ಆದರೆ ಇಲ್ಲಿ ನ್ಯೂಮೋನಿಯಾ ಆಗುತ್ತೆ.
ಅದೇ ಪ್ರಶ್ನೆನೇ ಸರ್.
ಹೌದು, ಅಲ್ಲಿ ನೆಗಡಿ ಅಂದರೆ ಇಲ್ಲಿ ನ್ಯೂಮೋನಿಯಾನೇ.
ಎಕ್ಸಾಕ್ಟ್ಲಿ.
ಎರಡೂ ಈ ಆಲ್ಫಾ ಮೇಲ್ ಅಂತ ಹೇಳೋ ಥರ ಇದೆ.
ಸೊ ನೀವು ಹೇಳೋದ್ ನೋಡಿದ್ರೆ ಟ್ರಂಪ್, ಎಲಾನ್ ಮಸ್ಕ್ ಒಳ್ಳೆ ಎಳ್ನೀರು ಬುಡಿತಾ ಇದಾರೆ, ಕನ್ಫರ್ಮ್ ಅನ್ನೋ ತರಾನೇ ಇದೆ ಸರ್.
ಅದು ಈಗ ಎರಡು ಗೂಳಿ ಮುಳು ಜಗಳ ಆಡುತ್ತಲ್ಲ, ಎರಡು ಡಿಯರ್ ಜಗಳ ಆಡುತ್ತಲ್ಲ, ಅದೇ ಥರ ಗ್ರೂಪಲ್ಲಿ ಯಾರು ಆಲ್ಫಾ ಮೇಲ್ ಅಂತ ಜಗಳ, ರೈಟಾ?
ಆಯ್ಕೆ ಇದೆಯಾ ಅದಕ್ಕೆ ತೇರಿ ತೆಗಿತಿದ್ಕೆ ಅಡೆಡಿಕಿ ಪೋಕಿ ಬುಗೈತಿ ಇಂಬಿರಿತಿ ಅಬಡಿ ಕೊಯ್ಕಿ ಅಬಟಿ ಪೋಯ್ತೆ ಆಕಿ ಪೋಯ್ತೆ ಆಯ್ತೆ ಆಸಿ ಬಂತ ಕೋತಿತೇತಿ ಆಯ್ಕೆ ಅತ್ತೆ ಆಸಿದೆತ್ತೆ ಅಪಾಯತಿ ಕೋಪೈತೆ ಅವಟಿ ಕೋಪ ಆಟಿ ಕೋಪ ಆಯ್ಕಿ ಪೊಯ್ಕೆ ಅವೈಟಿ ಕೋಕು ಪಂದ ಅಂಬಟ್ ಅವ ಅಂದ ಆಯ್ತಿ ಕೆಡಿ.
ಈಗ ಟ್ರಂಪು ಅವನಿರೋ ಪೊಸಿಷನ್ ಇಟ್ಕೊಂಡು ಎಲಾನ್ ಮಸ್ಕ್ಗೆ 3 ವರ್ಷ ಹಾಕೊಂಡು ಹೊಡಿಬೋದು, ಸ್ಪೇಸ್ ಎಕ್ಸ್ನ ಖಾಲಿ ಮಾಡ್ಬೋದು, ಟೆಸ್ಲಾಗೆ ತುಂಬ ಕಷ್ಟ ಕೊಡ್ಬೋದು. 3 ವರ್ಷ ಸರ್ವೆ ಮಾತ್ರ ಮಾಡೋಕ್ಕಾಗುತ್ತೆ. ಯಾರಿಂದ? ಎಲಾನ್ ಮಸ್ಕಿಂದ. ಎಲಾನ್ ಮಸ್ಕ್ಗೆ ಅವ್ರು ಎಷ್ಟೇ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ರೂ ಮೋಸ್ಟ್ ಆಫ್ his business ಸಾಲದಿಂದಾನೇ ಮಾಡಲ್ಪಟ್ಟಿದೆ. ಮಸ್ಕು ಟ್ವಿಟರ್ನ ತೊಗೊಂಡಿದ್ದು, ಅದನ್ನೇನು ಮಾಡಿದ್ದಾರೆ, ಒಂದು AI company ಮಾಡಿ ಒಂದು ಅಬ್ಸರ್ಡ್ ವ್ಯಾಲ್ಯೂಯೇಷನಲ್ಲಿ ಲಿಸ್ಟ್ ಮಾಡಿದ್ದಾರೆ AI ಅಂತ ಒಂದು ಕಂಪನಿನಲ್ಲಿ.
ಕ್ರಾಕಸೆ.
ಸೊ ಅದೆಲ್ಲನೂ ಒಂದು ಶೇಡಿ ಅರೇಂಜ್ಮೆಂಟು. ಅದೇ ಥರ ಟೆಸ್ಲಾನಲ್ಲೇ ಇರೋ ಸ್ಟಾಕ್ಸ್ನ ಪ್ಲೆಜ್ ಮಾಡಿನೇ ಸ್ಪೇಸ್ ಎಕ್ಸ್ನಲ್ಲಿ ಹಾಕಿದ್ದಾರೆ ಎಲ್ಲನೂ. ಈಗ ಅವ್ರ ಹತ್ರ 10 ರೂಪಾಯಿ ವ್ಯಾಲ್ಯೂ ಇದೆ ಅಂತಂದರೆ 4 ರೂಪಾಯಿ ಸಾಲ ಇದೆ. ಈ ಸಾಲ ಫಿಕ್ಸ್ಡು. 10 ರೂಪಾಯಿ 4 ರೂಪಾಯಿ ಆಯ್ತಂದರೆ ಶೇರ್ಸ್ನ ಮಾರೋದಕ್ಕೆ ಶುರು ಮಾಡಿಬಿಡ್ತಾರೆ. ಅಂದರೆ there is Trump ಅವರ ಶಾರ್ಟ್ ಟರ್ಮಲ್ಲಿ Elon Musk has more to lose. ಇನ್ನೂ ಲಾಸ್ ಆಗೋದಕ್ಕೆ ಜಾಸ್ತಿ ಚಾನ್ಸ್ ಇದೆ. ಅದರಿಂದ ಈಗ ಸೈನ್ ಮಾಡಿದ್ದಾರೆ. ಬಟ್ ಈ ಜಗಳ ಈಗ ಸದ್ಯಕ್ಕೆ ಮುಗಿಯಲ್ಲ, ಇದು ಕಂಟಿನ್ಯೂ ಆಗ್ತಾನೇ ಇರುತ್ತೆ. ಏನಂದರೆ ಪ್ರೈಮರ್ಲಿ ಡಿಸ್ಕನೆಕ್ಟ್ ಅಂದರೆ ಎರಡು ಕ್ಯಾಂಪ್ ಇರೋ ಥರ ಕತೆ. ಕೆಲವ್ರು ಬಂದು ಫೈನಾನ್ಷಿಯಲ್ ಹಾಕ್ಸು, ಕೆಲವ್ರು ಏನಂದರೆ ಏನಾದರೂ ಪರವಾಗಿಲ್ಲ ನೋಡೋಣ ಅನ್ನೋಂಥ ಒಂದು ಗುಂಪು. ಇವರಿಬ್ಬರು ಸಪೋರ್ಟಲ್ಲಿ, ಇವರು ಫೈನಾನ್ಷಿಯಲ್ ಹಾಕ್ ಸಪೋರ್ಟಲ್ಲಿ ಗೆದ್ದರು ಎಲೆಕ್ಷನಲ್ಲಿ. ಈಗ ಬಿಗ್ ಬ್ಯೂಟಿಫುಲ್ ಬಿಲ್ಲು ಇತ್ತು ಅಂತಂದರೆ ಡಿಫಿಸಿಟಿ ಏರ್ತಾನೇ ಹೋಗುತ್ತೆ. ಅದನ್ನು ಈ ಹಾಕ್ಸು ಒಕೊಳ್ಳೋದಿಲ್ಲ, ಇನ್ನೊಂದು ಸ್ಪೆಂಡಿಂಗ್ನ ಕಟ್ ಮಾಡು ಅಂತಾರೆ. ಸೆನೆಟಲ್ಲಿ ಅದು ಪಾಸ್ ಆಗುತ್ತಾ ಅನ್ನೋದು ಗೊತ್ತಿಲ್ಲ. ಅದರೊಳಗೇನೆ ಎರಡು ಗವರ್ನರ್ ಎಲೆಕ್ಷನ್ ಬರ್ತಿದೆ. ಅದರಲ್ಲಿ ಒಂದು ಗವರ್ನರ್ ಎಲೆಕ್ಷನ್ ಸೋಲೋದು ಯಾವ ಮಾರ್ಜಿನಲ್ ಸೋಲ್ತಾರೆ ಅನ್ನೋದನ್ನು ಇಟ್ಕೊಂಡು TVX ನೋಡ್ತಾರೆ.
ಇದೆಲ್ಲ ನಡೀತಾ ಇರುವಾಗ ಟ್ರಂಪ್ ಹೆಂಗಾದರೂ ಈ ಬಿಗ್ ಬ್ಯೂಟಿಫುಲ್ ಬಿಲ್ನ ಒಳಗಡೆ ತಳ್ಳಬೇಕು ಅಂತ ನೋಡ್ತಾ ಇದ್ದಾರೆ. ಬಟ್ ಅವರೇನೇ ಪ್ರೆಸಿಡೆಂಟು, ರಿಪಬ್ಲಿಕನ್ ಒಂದು ಪಾರ್ಟಿನೇ ಸೆನೆಟಿನ ರೆಪ್ರೆಸೆಂಟೇಟಿವ್ನು ಕಂಟ್ರೋಲ್ ಮಾಡೋವಾಗ, ಇದು ಮೂರನ್ನೂ ಕಂಟ್ರೋಲ್ ಮಾಡೋವಾಗ ಅವರಿಂದ ಬಿಲ್ನ ಪಾಸ್ ಮಾಡೋದಕ್ಕಾಗಿಲ್ಲ ಅಂದರೆ ಅವರು ರೇಂಜ್ ಆಗಿರುವಾಗ ಏನು ಮಾಡ್ತಾರೆ ಅನ್ನೋಂಥ ಒಂದು ಪ್ರಶ್ನೆ ಬರುತ್ತೆ. ಅದೇ ಥರ ಅಮೇರಿಕಾದಲ್ಲಿ ಎಮಿಗ್ರೆಂಟ್ಸ್ ಮೇಲೆ ಲಾಸ್ ಏಂಜಲ್ಸಲ್ಲಿ ಗುಂಡು ಹಾಕೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇದೆಲ್ಲನೂ ನೆಗಡಿ ಬರೀ ಎಳ್ನೀರು ಮಾತ್ರ ಅಲ್ಲ, ಏನೆಲ್ಲ ಕುಡಿದ್ರೆ ನೆಗಡಿ ಆಗುತ್ತೋ ಅದನ್ನೆಲ್ಲ ಕುಡ್ದು ಬರ್ತಾ ಇದೆಯಾ ಅಂತ ನೋಡ್ತಾ ಇದ್ದಾರೆ. ಇನ್ನೂ ಬಂದಿಲ್ಲ, ಬಂದರೆ ನೋಡೋದಕ್ಕೆ ಒಳ್ಳೆ ಕಾಮಿಡಿಯಾಗಿರುತ್ತೆ.
Okay sir, big beautiful bill is making Trump and Elon Musk so ugly.
ಹೌದು.
ಹಂಗೆ ಹೋಗ್ತಾ ಇದೆ ಸರ್. ಮಾರ್ಕೆಟ್ ಬೀಳುತ್ತೆ ಅಂತ ಹೇಳಿದ್ರಿ, ಯಾವಾಗ ಬೀಳುತ್ತೆ? ನಾವು ಎಷ್ಟು ದಿನ ಟೀ ಕಾಫಿ ರೇಂಜ್ ಅಲ್ಲೇ ಇರೋದು?
ಇದೆಲ್ಲ ಯಾವಾಗ ಬೀಳುತ್ತೆ, ಹೇಗೆ ಬೀಳುತ್ತೆ ಅಂತ ನಮಗೆ ಗೊತ್ತಿತ್ತಂದರೆ ನಾವೆಲ್ಲರೂ ಮುಂಚೆನೇ ವಾರೆನ್ ಬಫೆಟ್ ಆಗಿರ್ತಿದ್ವಿ ಎಲ್ರೂ. ಯಾವಾಗ ಬೀಳುತ್ತೆ ಅನ್ನೋದನ್ನೆಲ್ಲ ಯಾರೂ ಹೇಳೋದಕ್ಕಾಗಲ್ಲ. ಮಾರ್ಕೆಟು ಹಿಸ್ಟಾರಿಕಲ್ ಆಗಿ ಓವರ್ ವ್ಯಾಲ್ಯೂಡ? ಹೌದು, ಓವರ್ ವ್ಯಾಲ್ಯೂಡ್. ಅದರಿಂದನೇ ಮಾರ್ಕೆಟ್ ನೋಡಿದ್ರೆ ನೀವೇನು ಮಾಡಿದ್ರೂ 25 200ನ ದಾಟ್ತಾ ಇಲ್ಲ. RBIದು ಪಾಲಿಸಿ ಬಂದಿದೆ, ಮಾರ್ಕೆಟ್ ಅವಾಗ ಏರ್ತು, ತಿರ್ಗಾ ಮಾರ್ಕೆಟ್ನ ಇಳಿಸ್ಬಿಟ್ರು. ಸೊ ಬೈ 24 and 25 ಈಗ ಸದ್ಯಕ್ಕೆ stuck. Markets finally have to be supported by earnings. ಈಗ ಸದ್ಯಕ್ಕೆ ಅರ್ನಿಂಗ್ಸ್ನ ಸಪೋರ್ಟ್ ಮಾಡ್ತಾ ಇಲ್ಲ. ಸೊ ಈದರ್ ಅರ್ನಿಂಗ್ಸು ಒಂದೇ ಸಲ ಗ್ರೋ ಆಗಬೇಕು, ಇಲ್ಲಾಂದರೆ ಮಾರ್ಕೆಟ್ ಬೀಳಬೇಕು. ಈಗಿರುವಂಥ ಸಿಚುವೇಶನ್ನ ನೋಡಿದ್ರೆ ಅರ್ನಿಂಗ್ಸು ಗ್ರೋ ಆಗೋ ಥರ ಕಾಣ್ತಾ ಇಲ್ಲ. ಇಂಡಿಯಾದಲ್ಲಿ ಮಾತ್ರ ಅನ್ಸರ್ಟಿನಿಟಿ ಇಲ್ಲ, ಗ್ಲೋಬಲ್ ಆಗಿ ಅನ್ಸರ್ಟಿನಿಟಿ ಇದೆ. ಈಗ ನೋಡಿದ್ರಿ ಅಂದರೆ ನಾವು ಥರ್ಸ್ಡೇ ಹೇಳಿದ ಥರ ಕಾರ್ ಮಾರಾಗಿದೆ ಮಾರಾಗಿದೆ ಅಂತ ನೀವು ಹೇಳ್ತಾ ಇದ್ದೀರಾ, ಆದರೆ ಕಾರೆಲ್ಲ ಡೀಲರ್ ಅಂಗಡಿನಲ್ಲಿ ಇದೆ. ಸೊ 2 ತಿಂಗಳು ಸ್ಟಾಕು ಅವನ ಹತ್ರ ಇದೆ. ಆ 2 ತಿಂಗಳು ಸ್ಟಾಕ್ನ ನಾನು ತಗೊಂಡ್ಬಿಟ್ಟೆ ಅಂದರೆ ನಿಮಗೆ ಗ್ರೋತ್ ಅನ್ನೋದೇ ಇಲ್ಲ. ಸೊ ಮಾರ್ಕೆಟಲ್ಲಿ ನೀವು ಮಾರಬೇಕು ಅಂತ ಆಸೆ ಪಡ್ಬೋದು, ತಗೊಳ್ಳೋದಕ್ಕೆ ಜನ ಇಲ್ಲ. ಇದು ಬರೀ ಎಂಟ್ರಿ ಲೆವೆಲ್ 10 ಲಕ್ಷ ರೂಪಾಯಿ ಕಾರಲ್ಲಿ ಮಾತ್ರ ಪ್ರಾಬ್ಲಮ್ ಅಲ್ಲ, ಬೈಕಲ್ಲೂ ಇದೇ ಪ್ರಾಬ್ಲಮ್ ಇದೆ. ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸಲ್ಲೂ ಈ ಪ್ರಾಬ್ಲಮ್ ಇದೆ. ನಾವು ಅಂದ್ಕೊಂಡಷ್ಟು ಲೆವೆಲ್ಗೆ AC ಎಲ್ಲ ಮಾರಿಲ್ಲ. ಆ್ಯಂಡ್ ಪೆಪ್ಸಿ, ಕೋಕು, ಕ್ಯಾಂಪಾ ಅದೆಲ್ಲ ಈ ಸೀಸನ್ ಅವ್ರು ಅಂದ್ಕೊಂಡಿದ್ದ ಥರ ಹೋಗಿಲ್ಲ. ಓವರ್ ಆಲ್ ಆಗಿ ಮಂದಗತಿಯಲ್ಲಿ ಸಾಗ್ತಾ ಇದೆ. ಇನ್ನೊಂದು, ಈ ಟ್ಯಾರಿಫ್ಸಿಂದ ಫಿಯರ್ ಸೈಕಾಸಿಸ್ IT ಇಂಡಸ್ಟ್ರಿನಲ್ಲಿ ಇದೆ. ಆ್ಯಂಡ್ ಈ ಮಿಂಟ್ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು, 30 ವರ್ಷದ ಒಳಗಡೆ ಇರೋವಂಥ ಎಂಪ್ಲಾಯೀಸು 10ರಿಂದ 15% ಕಡಿಮೆ ಆಗಿದ್ದಾರೆ ಎಲ್ಲ ಮೇಜರ್ IT ಕಂಪನಿನಲ್ಲಿ.
ಪಿರಮಿಡ್ ಥರ ಇರುತ್ತೆ, ಅಡಿನಲ್ಲಿ ತುಂಬ ಜನಗಳು ಇರ್ತಾರೆ. ಹೋಗ್ತಾ ಹೋಗ್ತಾ ಅದು ಕಡಿಮೆ ಆಗ್ತಾನೇ ಹೋಗುತ್ತೆ. ಜನಗಳನ್ನ ತೆಗೆಯೋದು ತುಂಬ ಕಡಿಮೆ ಆಗೋಯ್ತು. ಸೊ ಇದು ಎಲ್ಲನೂ ಒಂದು ಪಿನ್ ಪಾಯಿಂಟ್ನ ತೋರಿಸ್ತಾ ಇದೆ. ಆ್ಯಂಡ್ ಹೋದ ಸಲ SIP ಇನ್ಫ್ಲೋಸು 19,000 ಕೋಟಿನೇ ಇತ್ತು ಈಕ್ವಿಟಿ ಇನ್ಫ್ಲೋಸಲ್ಲಿ. ಅದರಲ್ಲಿ ಲಾರ್ಜ್ ಕ್ಯಾಪು ಡಿಕ್ಲೈನ್ ಆಗಿದೆ, ಮಿಡ್ ಕ್ಯಾಪು ಡಿಕ್ಲೈನ್ ಆಗಿದೆ, ಸ್ಮಾಲ್ ಕ್ಯಾಪು ಏರಿದೆ. ಅದೇ ಏನು ಮಾಡಬಾರ್ದು ಅಂತ ನಾವು ಹೇಳ್ತೀವೋ ಅದನ್ನೇ ಜನ ಮಾಡ್ತಾ ಇದ್ದಾರೆ. ಇದು ಎಲ್ಲನೂ ಒಂದು ಪರ್ಫೆಕ್ಟ್ ಕಾಕ್ಟೈಲ್ ಆಗೇ ಇದೆ. ಯಾವತ್ತಿದು ಬೆಂಕಿ ಹಚ್ಕೊಳ್ಳುತ್ತೆ, ಯಾವಾಗ ಇದು ಸಿಡಿಯುತ್ತೆ ಅನ್ನೋದು ಗೊತ್ತಿಲ್ಲ.
ಸರ್, ಇದು ಮಾರ್ಕೆಟ್ ಬೀಳುತ್ತೆ ಅಂತ ನೀವು ಹೇಳೋವಾಗ ಒಂದು ಪೆಂಡ್ಯುಲಮ್ ಎಕ್ಸಾಂಪಲ್ ಹೇಳಿದ್ರಿ.
ಹೌದು.
ಆ ಪೆಂಡ್ಯುಲಮ್ ಒಂದ್ ಸೈಡು 24,000 ಹೋಗ್ಬಿಟ್ಟು ಈ ಸೈಡ್ ಬರೋದಕ್ಕೆ ಸಾಧ್ಯತೆ ಇದೆ.
26,000ವರೆಗೂ ಹೋಯ್ತು, ಸ್ವಲ್ಪ ಕರೆಕ್ಟ್ ಆಯಿತು, ತಿರ್ಗಾ ಈ ಕಡೆ ಹೋಗಿದೆ, ತಿರ್ಗಾ ಹೋಗುತ್ತೆ. ಫೇರ್ ವ್ಯಾಲ್ಯೂಯೇಷನ್ ಇದು ಮಾರ್ಕೆಟ್ ಫೇರ್ ವ್ಯಾಲ್ಯೂಯೇಷನಲ್ಲಿ ಇಲ್ಲ. ಮಾರ್ಕೆಟಲ್ಲಿ ತುಂಬ ಜನ ಹೇಳಿದ್ರು, FIIs ಅದನ್ನೇ ಹೇಳ್ತಾ ಇದ್ದಾರೆ, ತಗೋತಾರೆ ಮಾರ್ತಾರೆ, ತಗೋತಾರೆ ಮಾರ್ತಾರೆ, ಇದು ಹೈಲಿ ಓವರ್ ವ್ಯಾಲ್ಯೂಡು. ಕೆಲವರು ಸಿಮೆಂಟ್ ಕಂಪನಿ ಎಕ್ಸಾಂಪಲ್ ಇಟ್ಕೊಂಡು ಹೇಳಿದ್ರು, ಇವತ್ತು ಅಲ್ಟ್ರಾಟೆಕ್ ವ್ಯಾಲ್ಯೂಯೇಷನ್ ಈಕ್ವಲ್ ಸೈಜಲ್ಲಿ ಕೊರಿಯನ್ ಚೈನೀಸ್ ಕಂಪನಿ 160 ಪ್ರೈಸಲ್ಲಿ ಸಿಗ್ತಿದೆ. So people orange to orange compare ಮಾಡಿದ್ರು ಕೂಡ ಬೇರೆ ಊರಲ್ಲಿರೋ ಸಿಮೆಂಟ್ ಕಂಪನಿ ಚೀಪಾಗಿದೆ. ನಾನು ನೆಸ್ಲೆನ ಇಲ್ಲಿ ಇಂಡಿಯಾದಲ್ಲಿ ಕಂಪೇರ್ ಮಾಡಿದ್ರು ಅದೇ ನೆಸ್ಲೆನ ಹೊರದೇಶದಲ್ಲಿ ಕಂಪೇರ್ ಮಾಡಿದ್ರು ಕೂಡ ಚೀಪಾಗೇ ಇದೆ. ಸೊ
ಇಲ್ಲಿಗಿಂತ ಅಲ್ಲಿ ಚೀಪ್ ಆಗಿದೆ,
ಚೀಪಾಗಿದೆ ವ್ಯಾಲ್ಯೂಯೇಷನಲ್ಲಿ.
ಮಾರುತಿ ಬಗ್ಗೆ ಅದನ್ನೇ ಹೇಳಿದ್ರಿ ಸರ್.
ಮಾರುತಿನೂ ಅದೇನೆ, but I also get Maruti shares. ನಾನು ಸುಜುಕಿ ಗ್ಲೋಬಲ್ ಆಗಿ ತೊಗೊಂಡ್ರೆ ಚೀಪಾಗಿರುತ್ತೆ. ಆ ಸುಜುಕಿದು ಲಾರ್ಜೆಸ್ಟ್ ಶೇರ್ ಹೋಲ್ಡರ್ ಟೊಯೋಟಾ ತೊಗೊಂಡು cheaper. I get a bigger footprinters at better valuation. ಅಂದರೆ ಇಂಡಿಯಾ ಪ್ರಪಂಚ ತುಂಬ ಮಾರುವಂಥ ಪ್ರಾಡಕ್ಟಲ್ಲೂ ನನಗೆ ಶೇರ್ ಇರುತ್ತೆ, ಇಂಡಿಯಾ ಮಾರೋದ್ರಲ್ಲೂ ನನಗೆ ಶೇರ್ ಇರುತ್ತೆ. ಸೊ ಇಂಡಿಯಾದಲ್ಲಿ ಇನ್ಸೇನಾಗಿ ಬೆಲೆನ ಏರಿಸಿದ್ದೀವಿ, ಯಾವತ್ತು ಕರೆಕ್ಟ್ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ.
ಓಕೆ.